ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಭಕ್ತಿಯ ಲೋಕದಲ್ಲಿ ಅತ್ಯಂತ ಪುಣ್ಯವಾದ ಹೆಸರಿನ ಬಗ್ಗೆ, ಅಂದರೆ ರಾಘವೇಂದ್ರ ಎನ್ನುವ ಹೆಸರಿನ ಮಹಿಮೆ ಮತ್ತು ಅದರ ಪ್ರಯೋಜನಗಳು ಏನು ಎನ್ನುವುದನ್ನು ನೋಡೋಣ. ಒಮ್ಮೆ ರಾಘವೇಂದ್ರ ಎಂಬ ಹೆಸರು ಕೇಳಿದರೆ ಮನಸ್ಸು ಶಾಂತವಾಗುತ್ತದೆ. ಆ ಹೆಸರು ಪವಿತ್ರ, ಆ ಹೆಸರು ಬಲವನ್ನು ನೀಡುತ್ತದೆ. ಆ ಹೆಸರಿನ ಅಂತರಾಳದಲ್ಲಿ ದಯೆ, ಭಕ್ತಿ ಮತ್ತು ಶಕ್ತಿಯ ಪರಮತತ್ವವೂ ಅಡಗಿದೆ. ರಾಘವೇಂದ್ರ ಸ್ವಾಮಿಗಳು ಎಂದರೆ ಯಾರೋ ಒಂದು ಯೋಗಿಯಲ್ಲ, ಅವರು ಜೀವಂತ ದೇವತೆ. ಅವರು ಶರಣಾಗತಿ ಮತ್ತು ಭಕ್ತಿಯ ರೂಪ. ತಮ್ಮ ಮಠದಲ್ಲಿ ನಿತ್ಯ ಜೀವಂತ ಸ್ಥಿತಿಯಲ್ಲಿದ್ದಾರೆ. ತಪಸ್ಸು, ಭಕ್ತಿ, ಅನುಗ್ರಹದ ಮಹಾಸಾಗರವೆಂದೇ ಹೇಳಬಹುದು. ಶ್ರೀ ರಾಘವೇಂದ್ರ ಸ್ವಾಮಿಗಳು ಹದಿನಾರನೇ ಶತಮಾನದ ಮಹಾನ್ ಯತಿ. ಮೂಲ ಹೆಸರು ಶ್ರೀ ವೆಂಕಟನಾಥಾಚಾರ್ಯರು. ಅವರು ಮಧ್ವಾಚಾರ್ಯರ ತತ್ವವನ್ನು ಜನಮನಗಳಲ್ಲಿ ಬೆಳಗಿಸಿದವರು. ತಮ್ಮ ತಪಸ್ಸು, ಜ್ಞಾನ ಮತ್ತು ಕರುಣೆಯಿಂದ ಲಕ್ಷಾಂತರ ಜನರಿಗೆ ದಾರಿದೀಪವಾದವರು. ಬ್ರಹ್ಮತತ್ವದ ಜ್ಞಾನವನ್ನು ಬೋಧಿಸಿ ಭಕ್ತಿ ಮತ್ತು ಸೇವೆಯೇ ಮೋಕ್ಷದ ದಾರಿ ಎಂದು ಉಪದೇಶಿಸಿದರು. ಸಾವಿರದ ಆರುನೂರ ನಲವತ್ತೆಂಟರಲ್ಲಿ ಮಂತ್ರಾಲಯದಲ್ಲಿ ಜೀವಂತ ಸಮಾಧಿಯನ್ನು ಪಡೆದವರು. ಇಂದಿಗೂ ಪ್ರತಿದಿನ ಅವರು ತಮ್ಮ ಭಕ್ತರ ಕೋರಿಕೆಗಳನ್ನು ಕೇಳುತ್ತಾರೆ ಎಂದು ಭಕ್ತರ ನಂಬಿಕೆ. ರಾಘವೇಂದ್ರ ಎಂಬ ಪದದಲ್ಲಿ ಎರಡು ಅಂಶಗಳಿವೆ. ರಾಘವ ಎಂದರೆ ಶ್ರೀರಾಮನ ವಂಶದ ಸಂಕೇತ, ಧರ್ಮ, ಸತ್ಯ ಮತ್ತು ಶೌರ್ಯಕ್ಕೆ ಸಮ. ವೇಂದ್ರ ಎಂದರೆ ಮಹಾನ್ ನಾಯಕ, ದೇವತೆಗಳ ನಡುವೆ ರಾಜನ ಸ್ಥಾನವನ್ನು ಪಡೆದವರು ಎಂದು. ಹೀಗಾಗಿ ರಾಘವೇಂದ್ರ ಎಂದರೆ ಧರ್ಮದ ರಾಜನಂತೆ ಧರ್ಮವನ್ನು ಉಳಿಸುವವನು ಎಂಬ ಅರ್ಥವಿದೆ. ಈ ಹೆಸರನ್ನು ನಂಬಿಕೆಯಿಂದ ಜಪಿಸಿದರೆ, ಈ ಹೆಸರು ಉಚ್ಚರಿಸಿದಾಗ ಮನಸ್ಸಿನ ಅಲೆಗಳು ಶಮನವಾಗುತ್ತವೆ. ಅದು ಮನಸ್ಸಿಗೆ ಧೈರ್ಯ, ನೆಮ್ಮದಿ ಮತ್ತು ಚೈತನ್ಯವನ್ನು ನೀಡುತ್ತದೆ. ಭಕ್ತರ ಹೇಳಿಕೆಯ ಪ್ರಕಾರ ರಾಘವೇಂದ್ರ ಸ್ವಾಮಿಯ ಹೆಸರನ್ನು ಧ್ಯಾನಿಸಿದರೆ ಕರ್ಮದ ಬಾಧೆಗಳು ಶಮನವಾಗುತ್ತವೆ. ಉದ್ಯೋಗ, ವ್ಯವಹಾರ, ಆರೋಗ್ಯ ಅಥವಾ ಕುಟುಂಬದ ಸಮಸ್ಯೆಗಳಲ್ಲಿ ಸಹಾಯವು ದೊರೆಯುತ್ತದೆ. ಶ್ರೀ ಸ್ವಾಮಿಗಳು ತತ್ವಜ್ಞಾನಿಗಳಾದ್ದರಿಂದ ವಿದ್ಯಾರ್ಥಿಗಳು ರಾಘವೇಂದ್ರ ಎಂಬ ನಾಮವನ್ನು ಜಪಿಸಿದರೆ ಅವರಿಗೆ ಬುದ್ಧಿ, ಸ್ಮರಣೆ ಮತ್ತು ಮನೋಬಲವು ದೊರೆಯುತ್ತದೆ. ಈ ಹೆಸರಿನ ಉಚ್ಚಾರಣೆಯೇ ಧೈರ್ಯವನ್ನು ತುಂಬುತ್ತದೆ. ನಾವು ಏಕಾಂಗಿಯಾಗಿದ್ದರೂ ಈ ಹೆಸರು ನಮ್ಮೊಳಗೆ ಬೆಳಕನ್ನು ಹರಡುತ್ತದೆ. ಭಕ್ತಿಯ ಮಾರ್ಗದಲ್ಲಿ ಮುಂದುವರಿಯಲು ಈ ಹೆಸರು ದೈವದೊಂದಿಗೆ ಸಂಪರ್ಕವನ್ನು ಕಲ್ಪಿಸುತ್ತದೆ. ಅನೇಕ ಭಕ್ತರು ಹೇಳುತ್ತಾರೆ, ರಾಘವೇಂದ್ರ ಸ್ವಾಮಿಯ ನಾಮಸ್ಮರಣೆ ಮಾಡಿದಾಗಲೇ ಅವರಿಗೆ ಆಶ್ಚರ್ಯಕರ ಅನುಭವಗಳು ದೊರೆತಿವೆ ಎಂದು. ಯಾರಿಗೋ ಅಸಾಧ್ಯವಾದ ಕಾಯಿಲೆ ಗುಣವಾಗಿದೆ, ಯಾರಿಗೋ ನಷ್ಟವಾದ ಹಣ ಮರಳಿ ಬಂದಿದೆ, ಯಾರಿಗೋ ಪರೀಕ್ಷೆಯಲ್ಲಿ ಅಸಾಧ್ಯವಾದ ಜಯ ದೊರೆತಿದೆ.
ಸ್ವಾಮಿಯು ಹೇಳಿದ ಮಾತು ಏನು ಎಂದರೆ, ನನ್ನನ್ನು ನಂಬಿ ಭಜಿಸಿದರೆ ನಾನು ಅಲ್ಲಿ ನೆಲೆಸುತ್ತೇನೆ ಎಂದು. ಹಾಗಾದರೆ ಈ ಹೆಸರನ್ನು ಕೇವಲ ಉಚ್ಚರಿಸುವುದಲ್ಲ, ಭಕ್ತಿಯೊಂದಿಗೆ ನಂಬಿಕೆಯೊಂದಿಗೆ ಉಚ್ಚರಿಸಬೇಕು. ಪ್ರತಿದಿನ ಬೆಳಗ್ಗೆ ಅಥವಾ ರಾತ್ರಿ ಶಾಂತ ವಾತಾವರಣದಲ್ಲಿ ಈ ನಾಮವನ್ನು ನೂರ ಎಂಟು ಬಾರಿ ಜಪಿಸುವುದು ಅತ್ಯಂತ ಶ್ರೇಷ್ಠವೆಂದು ಭಾವನೆ. ಮಾತ್ರವಲ್ಲದೆ ಕೆಲವು ನಿಮಿಷಗಳಾದರೂ ಹೃದಯದಿಂದ ರಾಘವೇಂದ್ರ ಎನ್ನಬೇಕು. ಹೀಗೆ ಮಾಡಿದರೆ ನಮ್ಮ ಜೀವನದಲ್ಲಿ ಬದಲಾವಣೆಗಳು ಖಂಡಿತವಾಗಿಯೂ ಸಂಭವಿಸುತ್ತವೆ. ರಾಘವೇಂದ್ರ ಎನ್ನುವ ಹೆಸರು ಕೇವಲ ಒಂದು ನಾಮವಲ್ಲ, ಅದು ಪರಮಶಕ್ತಿ, ಅದು ಆಶ್ರಯ, ಅದು ಕರುಣೆಯ ದಾರಿ. ಯಾವಾಗಾದರೂ ಕಷ್ಟಗಳು ಬಂದರೂ, ಮನಸ್ಸು ದುರ್ಬಲವಾದರೂ ಆ ಕ್ಷಣದಲ್ಲಿ ರಾಘವೇಂದ್ರ ಎನ್ನಿ, ನೀವು ತಕ್ಷಣವೇ ಆ ವ್ಯಕ್ತಿಯ ಶಕ್ತಿಯ ಅನುಭವವನ್ನು ಪಡೆಯುತ್ತೀರಿ. ರಾಯರ ಹೆಸರಿಗೆ ಅಗಾಧವಾದ ಶಕ್ತಿ ಇದೆ. ರಾಘವೇಂದ್ರ ಎಂದರೆ ಸಾಕು, ಅದೆಷ್ಟು ಕಷ್ಟ ಕಾರ್ಪಣ್ಯಗಳು ಕಳೆಯುತ್ತದೆ. ಗುರುವಾರದ ದಿನದಂದು ರಾಘವೇಂದ್ರ ಸ್ವಾಮಿ ಹೆಸರನ್ನು ಹೇಳುವುದರ ಪ್ರಯೋಜನಗಳೇನು? ರಾಘವೇಂದ್ರ ಎನ್ನುವ ಹೆಸರಿನ ಪ್ರತಿಯೊಂದು ಅಕ್ಷರದ ಪ್ರಯೋಜನವೇನು? ಗುರುವಾರದ ದಿನ ರಾಯರ ಯಾವ ಎರಡು ಮಂತ್ರಗಳನ್ನು ಪಠಿಸಬೇಕು ಎಂದು ಮುಂದೆ ತಿಳಿಯುತ್ತಾ ಹೋಗೋಣ. ರಾಯರನ್ನು ಅಂದರೆ ಗುರು ರಾಘವೇಂದ್ರ ಸ್ವಾಮಿಯವರನ್ನು ನಂಬಿ ಜೀವನವನ್ನು ನಡೆಸುವವರಿಗೆ ಯಾವುದೇ ಕಷ್ಟ ಕಾರ್ಪಣ್ಯಗಳು ಎದುರಾಗುವುದಿಲ್ಲ ಎನ್ನುವ ನಂಬಿಕೆ ಇದೆ. ರಾಯರನ್ನು ಪೂಜಿಸಲು, ಅವರ ಮಂತ್ರಗಳನ್ನು ಪಠಿಸಲು ಗುರುವಾರದ ದಿನದಂದು ಅತ್ಯಂತ ಪ್ರಶಸ್ತವಾದ ದಿನವೆಂದು ಪರಿಗಣಿಸಲಾಗಿದೆ. ರಾಯರನ್ನು ನಂಬಿಕೆಗೆ ತಕ್ಕಂತೆ ಸಾವಿರಾರು ಪವಾಡಗಳು ನಮ್ಮ ಸುತ್ತಮುತ್ತಲೇ ಇವೆ. ರಾಘವೇಂದ್ರ ಸ್ವಾಮಿಗಳನ್ನು ನಂಬುವವರು ಗುರುವಾರದ ದಿನದಂದು ವಿಶೇಷ ಪೂಜೆಯನ್ನು ಮಾಡುತ್ತಾರೆ, ಸಾಧನೆಯನ್ನು ಮಾಡುತ್ತಾರೆ ಮತ್ತು ಅವರ ಮಂತ್ರಗಳನ್ನು ಪಠಿಸುತ್ತಾರೆ. ರಾಘವೇಂದ್ರ ಸ್ವಾಮಿಗಳ ಆರಾಧನೆಯು ಭಕ್ತರ ಸಕಲ ಕಷ್ಟಗಳನ್ನು ಪರಿಹಾರ ಮಾಡುತ್ತದೆ. ಸುಖ, ಶಾಂತಿ, ನೆಮ್ಮದಿಯ ಜೀವನವನ್ನು ನಡೆಸಲು ಮಾರ್ಗವನ್ನು ಸೂಚಿಸುತ್ತಾರೆ. ರಾಯರ ಶಕ್ತಿ ಮಾತ್ರವಲ್ಲ, ರಾಯರ ಹೆಸರಿಗೂ ಕೂಡ ಮಹತ್ತರವಾದ ಅರ್ಥ ಮತ್ತು ಪ್ರಯೋಜನವಿದೆ. ನಾವಿಂದು ಈ ವಿಡಿಯೋದ ಮೂಲಕ ಶ್ರೀ ರಾಘವೇಂದ್ರ ಸ್ವಾಮಿ ಹೆಸರಿನ ಅರ್ಥವನ್ನು ಹಾಗೂ ಗುರುವಾರದ ದಿನದಂದು ನಾವು ಪಠಿಸಬೇಕಾದ ಎರಡು ಅದ್ಭುತವಾದ ಮಂತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ರಾಘವೇಂದ್ರ ಹೆಸರಿನ ಅರ್ಥ: ರಾ ಎಂದರೆ ರಾಶಿ ದೋಷಗಳೆಲ್ಲ ದೂರಾಗುವುದು, ಗ ಎಂದರೆ ಘನಜ್ಞಾನ ಭಕುತಿಯನ್ನು ಪಡೆಯುವವರು, ವೇಂ ಎಂದರೆ ವೇಗದಲ್ಲಿ ಜನನ ಮರಣ ಚಕ್ರದಿಂದ ಮುಕ್ತಿ ದೊರೆಯುವುದು, ದ್ರ ಎಂದರೆ ದ್ರವಿಣಾರ್ಥ ಶುದ್ಧಿಪಾದ್ಯಾನವನ್ನು ಕಾಣುವವರು. ಗುರುವಾರದ ದಿನದಂದು ರಾಘವೇಂದ್ರ ಸ್ವಾಮಿಗಳ ಹೆಸರನ್ನು ತೆಗೆದುಕೊಳ್ಳುವ ಮೂಲಕ, ಅಂದರೆ ಅವರ ಹೆಸರನ್ನು ಪಠಿಸುವ ಮೂಲಕ ಈ ಎಲ್ಲ ಪ್ರಯೋಜನಗಳು ಅವರಿಗೆ ದೊರೆಯುವುದು. ಜೀವನದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗುವರು.
ಓಂ ಶ್ರೀ ರಾಘವೇಂದ್ರಾಯ ನಮಃ, ನಾನು ರಾಘವೇಂದ್ರ ಸ್ವಾಮಿಗಳಿಗೆ ನಮಸ್ಕರಿಸುತ್ತೇನೆ ಎನ್ನುವ ಅರ್ಥವನ್ನು ಈ ಮಂತ್ರವು ನೀಡುತ್ತದೆ. ಗುರುವಾರದ ದಿನದಂದು ಮಾತ್ರವಲ್ಲ, ಪ್ರತಿದಿನವೂ ನೀವು ರಾಯರ ಈ ಮಂತ್ರವನ್ನು ಪಠಿಸಬಹುದಾಗಿದೆ. ರಾಘವೇಂದ್ರ ಸ್ವಾಮಿ ಮೂಲ ಮಂತ್ರವನ್ನು ಪಠಿಸುವುದರಿಂದ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ, ಜೀವನದಲ್ಲಿನ ಅಡೆತಡೆಗಳು ನಿವಾರಣೆಯಾಗುತ್ತವೆ, ಸಕಾರಾತ್ಮಕ ಶಕ್ತಿ ಮತ್ತು ಭಕ್ತಿ ನಮ್ಮಲ್ಲಿ ಮೂಡುತ್ತದೆ. ಓಂ ವೆಂಕಟನಾಥಾಯ ವಿದ್ಮಹಿ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್ ಅಥವಾ ಓಂ ವೆಂಕಟನಾಥಾಯ ವಿದ್ಮಹಿ ತಿಮ್ಮಣ್ಣ ಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್ ಅಥವಾ ಓಂ ಪ್ರಹ್ಲಾದಾಯ ವಿದ್ಮಹಿ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್ ಎಂದು ಈ ಮಂತ್ರವನ್ನು ಪಠಿಸಿಕೊಳ್ಳಿ. ರಾಘವೇಂದ್ರ ಸ್ವಾಮಿ ಈ ಮಂತ್ರವನ್ನು ನಾವು ಪ್ರತಿದಿನ ಪಠಿಸುವುದು ತುಂಬಾ ಒಳ್ಳೆಯದು. ಒಂದು ವೇಳೆ ಸಾಧ್ಯವಾಗದೇ ಇದ್ದರೆ ಗುರುವಾರದ ದಿನದಂದು ಪಠಿಸಬಹುದು. ರಾಯರ ಈ ಮಂತ್ರವನ್ನು ಪಠಿಸುವುದರಿಂದ ಮಾನಸಿಕ ಶಾಂತಿ ವೃದ್ಧಿಯಾಗುತ್ತದೆ ಮತ್ತು ಆಂತರಿಕ ಶಕ್ತಿಯು ಹೆಚ್ಚಾಗುತ್ತದೆ. ಹೀಗಾಗಿ ಪ್ರಿಯ ಸ್ನೇಹಿತರೆ, ನಿತ್ಯವೂ ಈ ನಾಮವನ್ನು ಉಚ್ಚರಿಸಿ. ಓಂ ಶ್ರೀ ರಾಘವೇಂದ್ರಾಯ ನಮಃ. ನಿಮ್ಮ ಜೀವನದಲ್ಲಿ ಶಾಂತಿ, ಸುಖ ಮತ್ತು ಆಧ್ಯಾತ್ಮಿಕ ಬೆಳಕು ಹರಿಯುತ್ತದೆ. ಈ ವಿಡಿಯೋ ನಿಮಗೆ ಸಿಕ್ಕಿದ್ದಲ್ಲಿ ನಿಜವಾಗಲೂ ನೀವು ಅದೃಷ್ಟವಂತರೇ. ರಾಘವೇಂದ್ರ ಎನ್ನುವ ಪದದ ಒಂದೊಂದು ಪದದ ಅರ್ಥವನ್ನು ಸಹ ನೀವಿಲ್ಲಿ ತಿಳಿದಿದ್ದೀರಿ. ಧನ್ಯವಾದಗಳು. ಶ್ರೀ ರಾಘವೇಂದ್ರಾಯ ನಮಃ.